Hi friends, welcome to Rajini Express. ನಾನು ರಜನಿ. ಆ್ಯಕ್ಚುಲಿ ಈ ವಿಡಿಯೋನ ಲೈಕ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್ ಶೇರ್ ಮಾಡಿ, ಯಾಕೆ ಅಂತ ನಿಮಗೆ ಅರ್ಥ ಆಗುತ್ತೆ ಪೂರ್ತಿ ನೋಡಿದ್ರೆ. ಅಂದಹಾಗೆ ದರ್ಶನ್ ಅವ್ರದ್ದು ಮೂವಿ ರಿಲೀಸ್ ಆಗಿದೆ ಕಾಟೇರ, ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಮೊದಲನೇ ದಿನವೇ 19 ಪಾಯಿಂಟ್ ಅಂದರೆ ನಿಯರ್ಲಿ 20 ಕೋಟಿ ಕಲೆಕ್ಷನ್ ಕಂಡಿದೆ. ಅಷ್ಟೇ ಅಲ್ಲ, ಇವತ್ತು 406 ಹೊಸ ಥಿಯೇಟರ್ಗಳು ಆ್ಯಡ್ ಆಗಿದೆ ಆಯಿತಾ. ಇದೆಲ್ಲ ಏನು ಅಂದರೆ ಬೆಳವಣಿಗೆ ಆಯಿತಾ. ಇದೇ ರೀತಿ ಎರಡನೇ ದಿನ, ಮೂರನೇ ದಿನ, ನಾಲ್ಕನೇ ದಿನ ಹೆಚ್ಚು ಗಳಿಕೆ ಕಾಣಲಿ, ಥಿಯೇಟರ್ಸ್ಗಳು ಹೆಚ್ಚಾಗಲಿ, ಜನಗಳು ಜಾಸ್ತಿ ಬರಲಿ ಅಂತ ನೀವೇನಾದರೂ ಬಯಸ್ತಾ ಇದ್ದರೆ ಈ ತಪ್ಪನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಮಾಡಬೇಡಿ. ಏನು ಅಂದರೆ ನಾನು ನೋಡ್ತೀನಿ, ನನಗೆ ಟ್ಯಾಗ್ ಮಾಡೋರೆ ತುಂಬ ಜನ ಆಯಿತಾ. ನೀವು ದರ್ಶನ್ ಅವ್ರದ್ದು ಏನೋ ಒಂದು ಇಷ್ಟ ಆಗುತ್ತೆ, ವೀಡಿಯೋ ಮಾಡ್ತೀರಾ, ಓಕೆ, ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆದಾಗ ನೋಡ್ಕೊಂಡು ನೋಡ್ಕೊಂಡು ಸುಮ್ಮನೆ ಆಗಿ. ಆದರೆ ಕೆಲವೊಂದೊಂದು ಇಂಪಾರ್ಟೆಂಟ್ ಸೀನ್ಗಳಿದೆ, ಅದನ್ನೆಲ್ಲ ನೀವು ನಿಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕ್ಬಿಟ್ಟಿದ್ದೀರಲ್ಲ, ಎಂಥ ಮೇಜರ್ ಸೀನ್ಗಳನ್ನ ದರ್ಶನ್ ಅವ್ರದ್ದೇ ಅಂತಲ್ಲ, ಅದು ಯಾವುದೇ ಹೀರೋ ಆಗಲಿ ಯಾವುದೇ ಹೀರೋಯಿನ್ ಆಗಲಿ ಅವ್ರದ್ದು ಮೂವಿ ಬಂದಾಗ ನಿಮ್ಗೆ ಇಷ್ಟ ಆದರೆ ಆ್ಯಕ್ಚುಲಿ ಹಂಗೆಲ್ಲ ಶೂಟ್ ಮಾಡಬಾರ್ದು. ತುಂಬ ಏನೋ ಇಷ್ಟ ಆಗೋಯ್ತು ಮನಸ್ಸಿಗೆ ಅಂತ ಅನಿಸ್ದಾಗ ನೀವು ಶೂಟ್ ಮಾಡಿಕೊಂಡ್ರು ಅದನ್ನು ನೀವು ರಾತ್ರಿ ನಿಮಗೆ ಬೇಕು ಅಂದಾಗ ಓಪನ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಇಟ್ಕೊಂಬಿಡಿ ಆಯಿತಾ. ಸೋಷಿಯಲ್ ಮೀಡ್ಯಾದಲ್ಲಿ ಹಾಕಬೇಡಿ ಆಯಿತಾ. ನೀವು ಮಾಡೋ ಒಂದೇ ಒಂದು ನಿಮ್ಗೆ ಅನ್ಸ್ಬೋದು, ಅಯ್ಯೋ ಇದೊಂದು ಪುಟ್ಟ ಸೀನ್ ತಾನೇ ಅಂತ, ಬಟ್ ಆದರೆ ಸಣ್ಣ ಸಣ್ಣ ತಪ್ಪುಗಳು ಜೀವನದಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ಗೆ ಈಡಾಗುತ್ತೆ. ಅದೇ ರೀತಿ ನಾವು ಪಾಸಿಟಿವ್ ಆಗಿರೋದನ್ನು ಅಷ್ಟೇ, ಚಿಕ್ಕ ಚಿಕ್ಕದು ಒಳ್ಳೆ ಕೆಲಸ ನಾವು ದಿನನಿತ್ಯ ಮಾಡ್ತಾಯಿದ್ರೆ ಮುಂದೊಂದು ದಿನ ಅದು ದೊಡ್ಡದು ಒಳ್ಳೆಯದಾಗುತ್ತೆ. ಬಟ್ ನೀವು ಮಾಡ್ತಾ ಇರೋದೇನು ಅಂತಂದರೆ ನಿಮಗೆ ಗೊತ್ತಿಲ್ಲ ಪಾಪ, ನಿಮಗೇನೋ ಒಂದು ಪ್ರೀತಿ, ಏನೋ ಒಂದು ಖುಷಿ, ಏನೋ ಒಂದು ಆನಂದ, ಅವ್ರದ್ದು ಪರ್ಫಾರ್ಮೆನ್ಸ್ ಇಷ್ಟ ಆಗಿರ್ಬೋದು, ಅವ್ರ ಲುಕ್ ಇಷ್ಟ ಆಗಿರ್ಬೋದು, ಎಮೋಷನ್ ಇಷ್ಟ ಆಗಿರ್ಬೋದು, ಅಥವಾ ಸೆಂಟಿಮೆಂಟ್ ಏನೋ ಇಷ್ಟ ಆಗೋಯ್ತೋ ಏನೋ, ಅದನ್ನು ನೀವು ಹಂಗೆ ಅಪ್ಲೋಡ್ ಮಾಡಿಬಿಡ್ತೀರಲ್ಲ, ಹಾಗೆಲ್ಲ ಮಾಡಬೇಡಿ ಆಯಿತಾ. ಆ ಥರ ಮಾಡಿದ್ರೆ ನೋಡಿ ನೀವೇ ಹೇಳ್ತೀರ 100 ಕೋಟಿಗಿಂತ ಜಾಸ್ತಿ ಮಾಡಬೇಕು, ಆ ಸಕ್ಸಸ್ ಕಾಣಬೇಕು, ಈ ಸಕ್ಸಸ್ ಕಾಣಬೇಕು, ಆಗಿರಬೇಕು, ಈಗಿರಬೇಕು, ಏನೇನೋ ಬಯಸ್ತಾ ಇರ್ತೀರ. ಕಮೆಂಟ್ ಬಾಕ್ಸಲ್ಲಿ ನನಗೂ ಹೇಳ್ತಿರ್ತೀರ, ಸಿಕ್ಕಿದಾಗೆಲ್ಲ ಹೇಳ್ತಿರ್ತೀರ. ಅದೆಲ್ಲ ಅಚೀವ್ ಮಾಡಬೇಕು ಅಂದಾಗ ಇದನ್ನೆಲ್ಲ ಮಾಡಬಾರ್ದು ಆಯಿತಾ, ಪ್ಲೀಸ್ ಮಾಡಬೇಡಿ ಆಯಿತಾ. ಆಮೇಲೆ ಇವ್ರದ್ದೇ ಅಂತಲ್ಲ, ಯಾರದೇ ಮೂವಿ ನೋಡಿದ್ರು ಆ ಥರ ಮಾಡಬಾರ್ದು ಆಯಿತಾ. Bye, take care.